ಮದುವೆಗೆ ಸಿಂಪಲಾಗಿ ಕೋನನ ಬಿಟ್ಕೊಂಡೆ. ಸೊ ಅಷ್ಟೇ ನೀಟಾಗಿ ನನಗೆ ಬಿಡೋಕ್ಕೆ ಬರಲ್ಲ, ಫೋನಲ್ಲಿ ನೋಡ್ಕೊಂಡು ಹಾಗೆ ಸಿಂಪಲಾಗಿ ಬಿಟ್ಕೊಂಡೆ. ಸುಮಾರಾಗಿ ಬಂದೈತೆ, ಹೇಗತ್ತೈತೆ ನೋಡೋಣ ಬೆಳಿಗ್ಗೆಗೆ. ನಮ್ಮಮ್ಮ ನನ್ನ ಮಗಳನ್ನ ಅಲ್ಲಿಗೆ ಊರಿಗೆ ಕರ್ಕೊಂಡು ಹೋಗಿದ್ದಾರೆ. ಅವಳಿಲ್ಲ ಅಂತ ತುಂಬ ಬೇಜಾರಾಯ್ತೈತೆ ನಿಜವಾಗ್ಲೂ. ಅಯ್ಯೋ, ಅವಳು ಹೊಟ್ಟೆ ಉರ್ಸೋದು ನೋಡಿ, ಅಯ್ಯೋ ಚಿನ್ನಮ್ಮ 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 ಅಂತ ಬರೀ ಅವಳನ್ನ ಹಿಡ್ಕೊಂಡು ಆಟ ಆಡ್ಸೋದೇ ಆಗೋದು. ಇವಾಗ ಮನೆ ತುಂಬ ಬಿಕೋ ಅನ್ನಿಸ್ತೈತೆ. ಒಬ್ಬಳೇ ಇದ್ದೀನಿ, ತುಂಬ ಬೇಜಾರು ನಮ್ಮಮ್ಮ ನಮ್ಮ ಮಗಳು ಇಲ್ಲ ಅನ್ನೋಕ್ಕೋಸ್ಕರ. ನಾನು ಸುಮಾರು ಸಲ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ಕೊತಾ ಇದ್ದೆ. ಹೇಗೋ ಸದ್ಯ ಅಳ್ತಿಲ್ವಂತೆ, ಅಮ್ಮನ ಜೊತೆ ಆಟ ಆಡ್ತಿದ್ದಾಳೆ. ಅಮ್ಮ ನಾನು ಇದ್ದರೆ ಅಷ್ಟೇನು ಗಲಾಟೆ ಮಾಡಲ್ಲ. ಸೊ ಸಮಾಧಾನ ಆಯಿತು ಅವಳು ಅಳ್ತಿಲ್ಲ ಅಂತ. ಅದಕ್ಕೋಸ್ಕರ ಮದುವೆಗೆಲ್ಲ ಪ್ರಿಪ್ರೇಷನು, ದೊಡ್ಡಮ್ಮನ ಮಗ ಅಲ್ವಾ, ಸೊ ಅಷ್ಟೇ ನನಗೇನು ಓವರಾಗಿ ರೆಡಿ ಆಗೋದು, ಓವರಾಗಿ ಇದು ಮಾಡೋದೆಲ್ಲ ಇಷ್ಟ ಆಗಲ್ಲ. ಸೊ ಸಿಂಪಲಾಗಿ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಕೋನ ಸ್ವಲ್ಪ ಅಷ್ಟು ಸುಮಾರಾಗಿ ಡಾರ್ಕಾಗಿ ಬಂದಿದೆ, ಇನ್ನೂ ಸ್ವಲ್ಪ ಬರ್ತಾ ಬರ್ತಾ ಡಾರ್ಕ್ ಆಗುತ್ತೆ. ಈ ಕೈಗೆ ಕಾವ್ಯಕ ಅಂತ ಮಕ್ಕಳ ಕೈಲಿ ಬಿಡಿಸ್ಕೊಂಡಿದ್ದೆ, ಅದು ಬೇಗನೆ ತೊಳೆದ್ಬಿಟ್ಟೆ. ಸೊ ಸುಮಾರಾಗಿ ಕಲರ್ ಬಂದಿದೆ. ಆಮೇಲೆ ನೈಲ್ ಪಾಲಿಶ್ ಹಾಕೊಳ್ಳೋಣ ಅಂತೇಳಿ ಸುಮ್ಮನೆ ಹಾಗೆ ಸಿಂಪಲಾಗಿ ಈ ಕಲರ್ ನೈಲ್ ಪಾಲಿಶ್ ಹಾಕ್ಕೊಂಡೆ. ನೈಟ್ ಅಲ್ವಾ ಚೌಟ್ರಿಗೆ ಹೋಗೋದು ಅಂತ ಹೇಳಿ ತಲೆಗೇನು ಸ್ನಾನ ಮಾಡಲಿಲ್ಲ, ಸಂಜೆ ಮಾಡ್ಕೊಳ್ಳೋಣ ಅಂತ ಮೈ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚಿಟ್ಟು ತಿಂಡಿ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ತಿಂದು ಸೀಪಿಕಾಯಿ ಬಿಟ್ಟಿತ್ತು, ಸೀಪಿಕಾಯಿ ತಿನ್ನೋಣ ಅಂತ ತಿಂತ ಕೂತಿದ್ದೀನಿ. ಪಾಪ ನಮ್ಮ ರಾಜು ಅವ್ರಿಗೆ ಶೀತ ಆಗ್ಬಿಟ್ಟು ಟ್ಯಾಬ್ಲೆಟ್ ಇವಾಗ ತಾನೇ ಕೊಟ್ಟೆ. ನನಗೆ ಶೀತ ಆದಾಗ ಆಡ್ಕೋತಿದ್ರು, ಇವಾಗ ತನಗೂ ಆಗಿದೆ. ಸಾಂಬಾರು ಐತೆ, ಮಧ್ಯಾಹ್ನಕ್ಕೆ ಅನ್ನ ಮಾಡಿಟ್ಟು ಇವಾಗ ಸ್ವಲ್ಪ ಬಟ್ಟೆ ಐತೆ, ವಾಶ್ ಮಾಡಿಟ್ಬಿಟ್ರೆ ಒಳ್ಳೇದು ಅಂತೇಳಿ ಸೊ ವಾಶ್ ಮಾಡೋಕ್ಕೆ ಅಂತ ಹೋಗೋಣ ಅಂತ ಹೋಗ್ತಾಯಿದ್ದೆ. ಶೀತ ಆಗಿರೋದಕ್ಕೇ ಮೂಗ ನೋಡಿ ಇಲ್ಲಿ ಮುಖ ತೋರಿಸ್ದಂಗೆ ಕವರ್ ಮಾಡ್ಕೊಬಿಟ್ಟವ್ರೆ ರಾಜು ಅವರು. ರಾಜು ಓಯ್ ವಾ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಲೋ ವಾ <laughs> ಗೊಣ್ಣೆ ಸುರ್ಕ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು ಒಂದೆರಡು.
ಇಬ್ಬರು ಒಂದೇ ಕಲರು ಹಾಕೊಳ್ಳೋಣ ಅಂತ ಹೇಳಿ ಬಟ್ಟೆ ಶರ್ಟ್ನ ಐರನ್ ಮಾಡೋಣ, ಬೆಳಿಗ್ಗೆಗೆ ಧಾರೆಗೆ ಹಾಕೊಳ್ಳೋಣ ಅಂತೇಳಿ ಒಂದೇ ಕಲರ್ನ ಐರನ್ ಮಾಡಿ ರೆಡಿ ಮಾಡೋಣ ಅಂತ ಮಾಡಿದೆ. Hi hello, welcome back to my new vlog. ಮದುವೆಗೆ ಪ್ರಿಪ್ರೇಷನ್ ಎಲ್ಲ ಆಯಿತು. ಸೊ ಸಿಂಪಲಾಗಿ ಸ್ಯಾರಿನ ಈ ಥರ ವೇರ್ ಮಾಡಿಕೊಂಡೆ. ಕೂದಲು ಏನು ಮುರಿದಿಲ್ಲ. ಸೊ ನನಗಂತೂ ಕೂದಲು ಬಿಟ್ಟು ಅಭ್ಯಾಸ ಇಲ್ಲ, ತುಂಬ ಸೆಕೆ ಆಗ್ತಿದೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸಿಂಪಲಾಗಿ ರೆಡಿ ಆಗಿದ್ದೀನಿ. ಅತಿ ಜಾತ್ರೆ ಥರ ರೆಡಿ ಆದರೂ ಏನೋ ಒಂಥರ ಬೇಜಾರು. ಸೊ ನನ್ನ ಮಗಳಿಗೆ ಹಾಲು ಕಾಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವರು ಅಲ್ಲಿ ನಮ್ಮ ದೊಡ್ಡಮ್ಮನ ಊರಲ್ಲಿ ಮಳೆ ಅಂತೆ. ಅವರು ಇನ್ನೂ ಇವಾಗ ಒಂದು ಸ್ವಲ್ಪ ಹೊತ್ತಲ್ಲಿ ಬಿಟ್ಟಿದ್ದೀನಿ ಅಂತಂದರು, ಬರ್ತಿದ್ದಾರಂತೆ. ಅವ್ರು ಬಂದಮೇಲೆ ಬೈಕು ಯಾರಿಗಾದ್ರೂ ಹೇಳಿ ಹೋಗಬೇಕು. ಸೊ ಹೇಗೆ ಕಾಣಿಸ್ತಿದ್ದೀನಿ ಅಂತ ಸುಮಾರಾಗಿ ಕಾಣ್ತಿದ್ರೆ ಕಮೆಂಟ್ ಮಾಡಿಬಿಡಿ. ನೀರು ಬೇರೆ ಬಂದ್ಬಿಡ್ತು. ಮಳೆ ನೋಡಿ, ಬೇರೆ ದಿನ ಮಳೆನೇ ಇಲ್ಲ, ಇವಾಗ ಸೋನೆ ಬರ್ತಿತ್ತು, ಇಲ್ಲಿ ನಿಂತೋಗಿದೆ. ಅಲ್ಲಿ ಜೋರಾಗಿ ಬರ್ತಿತ್ತಂತೆ, ಅಲ್ಲೂ ಪರವಾಗಿಲ್ಲ ಅಂತ ಹೇಳಿದ್ರು. ಆಮೇಲೆ ನೀರು ಬೇರೆ ಹಿಡ್ದು, ಆಮೇಲೆ ಸದ್ಯ ಏನು ತ್ಯಾವ ಮಾಡ್ಕೊಳ್ಳಿಲ್ಲ, ಕುಡಿಯೋಕೆ ಹಿಡ್ದು. ಇನ್ನು ಮೋಟ್ರ್ ಇದೆಯಲ್ಲ, ಮೋಟ್ರು ಆನ್ ಮಾಡಿದೆ. ಇವಾಗ ಬರ್ತಿದ್ದೀನಿ, ಇನ್ನೂ ಸ್ವಲ್ಪ ಹೊತ್ತು ಅಂತಂದರು. ಸರಿ ಬನ್ನಿ, ನಾನು ಬರ್ತೀನಿ ಅಂತೇಳಿ ಕಾಲ್ ಮಾಡಿದ್ದೀನಿ. ಇವಾಗ ಚೌಟ್ರಿಗೆ ಓಡಬೇಕು.
A few minutes later.
ಅಂತೂ ಇಂತೂ ಚೌಟ್ರಿಗೆ ಬಂದ್ವಿ. ನಮ್ಮ ಅಣ್ಣ ಕಾರ್ ತೊಗೊಬಂದಿದ್ದ. ಸೊ ಏನು ನೈಟು ಮಳೆ ಬರ್ತಿತ್ತು. ಆಮೇಲೆ ನಾವು ಬಂದಾಗ ಆಸೆ ಮೇಲೆ ಕೂರಿಸಿದ್ರು ನಮ್ಮ ಅಣ್ಣನ. ಬಂದ್ವಿ. ಹಾಗೇ ಇವರು ನಮ್ಮ ಶಿವು ಅಂತ, ಇವರು ತುಳಸಿ ಅಲ್ಲೇ ಯೂಟ್ಯೂಬ್ಗೆ ವೀಡಿಯೋ ಹಾಕೋಕ್ಕೆ ವೀಡಿಯೋ ಮಾಡ್ತಾಳೆ ಅಂತ ನನ್ನ ರೇಗಿಸ್ತಾಯಿದ್ರು. ಇದು ಹಸೆ ಮೇಲೆ ಕೂರಿಸ್ತಾರೆ ನೈಟು ಹುಡುಗನ್ನ. ಹುಡುಗಿ ಕೂರಿಸಿದ್ರು ಅನಿಸುತ್ತೆ ಆಲ್ರೆಡಿ. ಆಮೇಲೆ ಫೋಟೋಶೂಟ್ ಮಾಡಿರೋದೆಲ್ಲ ಸೈಡಲ್ಲಿ ಹಾಕಿದ್ರು. ಫೋಟೋಶೂಟ್ ಚೆನ್ನಾಗಿ ಮಾಡಿದರು. ಆಮೇಲೆ ಆಲ್ಮೋಸ್ಟು ಇನ್ನೂ ಜನ ಬರ್ತಿದ್ರು. ನೈಟು ಸ್ವಲ್ಪ ಸೋನೆ ಬರ್ತಿರೋದ್ರಿಂದ ಅಷ್ಟೇನು ಜನ ಆಮೇಲೆ ಆಮೇಲೆ ಬಂದರು. ಇವ್ನು ನಮ್ಮಣ್ಣ ಏನೇ ಕಪ್ಪಿ ಹಂಗೆ ಹಿಂಗೆ ಅಂತ ನನ್ನ ರೇಗಿಸ್ತಾ ಇದ್ದ. ನನ್ನ ಮಗಳನ್ನ ದಿವ್ಯಾ ಆಟ ಆಡಿಸ್ತಾ ಇದ್ಲು. ಅಲ್ಲಿ ನೋಡಿ, ಯಾರ ಹತ್ರ ಕರೆದ್ರು ಅವಳು ಹೋಗ್ತಾನೆ ಇರಲಿಲ್ಲ. ಯಾಕೆಂದರೆ ಯಾರ ಜೊತೆನೂ ಹೋಗಿ ಅವಳಿಗೆ ಅಭ್ಯಾಸ ರೂಢಿ ಇಲ್ಲ. ನಮ್ಮನೆ ಲಾಸ್ಟ್ ಮನೆ ಆಗಿರೋದ್ರಿಂದ ಅವಳು ಯಾರ ಹತ್ರನೂ ಅಷ್ಟು ಹೋಗೋದಿಲ್ಲ. ಹಾಗೆಯೇ ರಾಜು ಬರಲಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲಿ ಕೆಲಸದಲ್ಲಿ ರಜಾ ಕೊಡಲ್ಲ ಅಂತ ಹೇಳಿದ್ರು. ಸೊ ರಜಾ ಕೊಡಲಿಲ್ಲ. ಆಮೇಲೆ ನನ್ನ ಮಗಳು ಸಾಂಗ್ ಹಾಕ್ಕೊಟ್ಟಿದ್ದೆ ಫೋನಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಅಂದ್ಬಿಟ್ಟು. ಕ್ಯಾಟ್ ವೀಡಿಯೋಸ್ ಹಾಕ್ಕೊಟ್ರೆ ಅವಳು ಅಲ್ಲಿ ನೋಡಿ ಡ್ಯಾನ್ಸ್ ಮಾಡೋಕ್ಕೆ ಅಂತ ಮಾಡ್ತಿದ್ದಾಳೆ. ನನಗಂತೂ ಅವಳು ಡ್ಯಾನ್ಸ್ ಮಾಡೋದು ನೋಡಿ ಖುಷಿ ಆಯಿತು. ಸದ್ಯ ಅಳ್ತಾಳೆ ಅಂತ ಅಂದ್ಕೊಬಿಟ್ಟಿದ್ದೆ, ಅಳ್ಳಿಲ್ಲ. ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಪಟಾಕಿ ಮಾತ್ರ.
ಚಿನ್ನಿ ಡ್ಯಾನ್ಸ್ ಡ್ಯಾನ್ಸ್. ಏ ಇಲ್ಲಿಮ್ಮ ಸಿರಿಮ್ಮ ಡ್ಯಾನ್ಸ್.
ಬಿದ್ದಳು ಕರ್ಕೊ.
The next day.
ಸೀರೆ ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ, ಇನ್ನೂ ರೆಡಿ ಆಗಿಲ್ಲ. ನನ್ನ ಮಗಳು ಮಲಗಿದ್ದಾಳೆ. ಸೊಳೆದ ಮೇಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಲು ಕಾಯಿಸಿಟ್ಟಿದ್ದೀನಿ. ಆವಾಗಲೇ ಎದ್ಲು, ಮತ್ತೆ ಮಲಗಿಸಿದ್ದೀನಿ. ಸೊ ಎದ್ಮೇಲೆ ರೆಡಿ ಆಗೋಣ ಅಂತ ಕಾಯ್ತಾ ಕೂತಿದ್ದೀನಿ. ಇದೇ ಸಿಂಪಲ್ ಆದ ನನ್ನ sari. Hi hello, welcome back to my new vlog. ಧಾರೆಗೆ ಹೊರಡೋಣ ಅಂತ ರೆಡಿ ಆಗಿದ್ದೀನಿ. ತಿಂಡಿ ಇನ್ನೂ ತಿಂದಿಲ್ಲ, ತಿಂಡಿ ತಿನ್ನಕ್ಕೆ ಹೋಗಬೇಕು. ನಾವು ಹೆಣ್ಮಕ್ಳು ರೆಡಿ ಆಗೋದೇ ಒಂದು ಲೇಟು.
ಬರೀ ಇಂಥದೆಯಾ?
ಸೊ ಇದೇ ನನ್ನ ಸ್ಯಾರಿ. ರೆಡಿ ಆಗೋದೇ ಸುಮಾರು ಟೈಮ್ ಹಿಡೀತು. ನಮ್ಮ ಅಮ್ಮ ಇವಾಗ ಸ್ನಾನಕ್ಕೆ ಹೋದರು. ಇಲ್ಲಿ ಆಟ ಆಡ್ತೈತೆ ಅಲ್ಲಮ್ಮ. ಹಾಯ್ ಮೇಡಮ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹೊಟ್ಟೆ ಉರಿಸಿ ಆಟ ಆಡ್ತಾವಳೆ ಚುಬ್ಬಿ. ಅವಳಿಗೆ ಇನ್ನೂ ಸಿಂಪಲ್ ಆಗಿರೋದನ್ನ ಹಾಕಿದ್ದೀನಿ. ಅಲ್ಲಿ ಚೌಟ್ರಿಗೆ ತಿಂಡಿ ಗಿಂಡಿ ತಿನ್ನಿಸಿ ಆಮೇಲೆ ಹಾಕೋಣ ಅಂತೇಳಿ ಒಂದು ಡ್ರೆಸ್ ತಗೊಂಡಿದ್ದೀನಿ ಅವಳಿಗೆ. ಸುಮಾರಾಗಿ ಅಷ್ಟೇನೋ ಇದಾಗಿಲ್ಲ, ಸುಮಾರಾಗಿ ರೆಡಿ ಆಗಿದ್ದೀನಿ. ಅಂತೂ ಇಂತೂ ರೆಡಿಯಾಗಿ ನಾನು ರಾಜು ಹೊರಟ್ವಿ, ಒಂದೇ ಕಲರ್ ಮ್ಯಾಚಿಂಗ್ ಬಟ್ಟೆ ಹಾಕ್ಕೊಂಡು. ಹಾಗೆಯೇ ಹೂ ತೊಗೋಬೇಕಿತ್ತು, ಮಾರ್ಕೆಟ್ಗೆ ಹೋಗಿ ತೊಗೊಳ್ಳೋಣ ಅಂತ ಬಂದ್ವಿ. ಸೊ ಕಾಕಡ ಹೂ ತೊಗೊಳ್ಳೋ ಮಲ್ಲಿಗೆ ಹೂ ತೊಗೊಳ್ಳೋ ಅಂತ ರಾಜನ್ ಕೇಳಿದೆ, ಮಲ್ಲಿಗೆ ಹೂನೇ ತೊಗೋ ಅಂತ ಹೇಳಿದ್ರು. ಆಮೇಲೆ ತೊಗೊಂಡು ಚೌಟ್ರಿ ಹತ್ರ ಬಂದ್ವಿ. ಸುಮಾರು ಜನ ಆಲ್ಮೋಸ್ಟ್ ಬಂದಿದ್ದರು. ಸದ್ಯ ಸೋನೆ ಏನೂ ಇರಲಿಲ್ಲ. ಆಮೇಲೆ ತಿಂಡಿ ತಿನ್ನೋಣ ಅಂತ ಕೆಳಗೆ ಬಂದ್ವಿ. ಪಾಪ ನಮ್ಮ ರಾಜುಗೆ ಹೊಟ್ಟೆ ಹಸಿತಾ ಇತ್ತು. ನಾನೇ ರೆಡಿ ಆಗೋದು ಲೇಟ್ ಮಾಡ್ಬಿಟ್ಟು, ಏನು ಹುಡುಗಿರ್ ನೀವು ಬೇಗ ರೆಡಿ ಆಗೋದೇ ಇಲ್ಲ ಅಂತ ರೇಗಿಸ್ತಾ ಇತ್ತು ರಾಜು. ನಮ್ಮ ಅಣ್ಣನ್ನ ಕರ್ಕೊಂಡೋಗಿ ದೇವ್ರು ತಗೊಬರೋಕ್ಕೆ ಅಂತ ಹೋದರು. ಇದು ಒಡವಟುಂಗ್ ಕಡ್ಗೆ ಅಂತ ಹೇಳ್ತಾರೆ ಅದನ್ನು, ಮಡಕೆನ. ಅದು ತಂಗೀರು ಇಟ್ಕೊಂಡು ಅಣ್ಣನ ಜೊತೆ ಬರೋದು. ಆಮೇಲೆ ಏನೋ ಶಾಸ್ತ್ರ ಮಾಡ್ತಾಯಿದ್ರು, ನಾನು ಹಾಗೆಯೇ ದೂರನೇ ಇದ್ದೆ. ಆಮೇಲೆ ಇದು ಹುಡುಗನ್ನ 5 ಸುತ್ತೋ ಎಷ್ಟೋ ಸುತ್ತೋ ರೌಂಡು ಇದು ಮಾಡಿ ನೆಕ್ಸ್ಟು ಹುಡುಗಿನೂ ಕರೆಸ್ತಾರೆ, ಅದೇ ರೀತಿ ಮಾಡ್ತಾರೆ. ಶಾಸ್ತ್ರಗಳು ಒಬ್ಬೊಬ್ಬರು ಐನೋರು ಒಂದೊಂದು ಶಾಸ್ತ್ರ ಮಾಡಿಸ್ತಾರೆ. ನಮ್ಮ ಕಡೆ ಐನೋರು ಒಂಥರ ಶಾಸ್ತ್ರ, ಇವ್ರು ಒಂಥರ ಶಾಸ್ತ್ರ. ಒಟ್ಟಿನಲ್ಲಿ ಒಬ್ಬೊಬ್ಬರು ಐನೋರು ಇರ್ತಾರಲ್ಲ, ಆ ಥರ ಮಾಡಿಸ್ತಾರೆ. ಆಮೇಲೆ ಹುಡುಗಿನೂ ಬಂದ್ಲು. ಹುಡುಗಿನೂ ನಮ್ಮ ರಿಲೇಷನ್ನೇ, ನಮ್ಮ ಅತ್ತೆ ಮಗಳೇ ರಿಲೇಟಿವ್ಗೆ ಮದುವೆ ಮಾಡ್ಕೊತಾ ಇದ್ದಾರೆ.
ಹುಡುಗ ಹುಡುಗಿ ನಿಲ್ಲಿಸಿ ಶಾಲು ಮಧ್ಯಕ್ಕಿಟ್ಟು ಆ ಥರ ಎಲೆ ಮತ್ತು ಅಕ್ಷತೆ ಕಾಳು ಹಾಕಿ ಈ ಥರ ಬದಲಾಯಿಸ್ತಾರೆ. ಸೊ ಆಮೇಲೆ ಅರ್ಜೆಂಟ್ ಅರ್ಜೆಂಟಾಗಿ, ಯಾಕೆಂದರೆ ಅದು ಪಕ್ಕ ಟೈಮಿಂಗ್ಸಿಗೆ ಧಾರೆ ಮಾಡಿಸ್ಬೇಕಲ್ಲ, ಮುಹೂರ್ತ ಇರುತ್ತಲ್ಲ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಆಲ್ಮೋಸ್ಟು ಎಲ್ಲ ಕಡೆಯೂ ಇದೇ ರೀತಿ. ಅದು ಹೂಮಾಲೆ ಬಿಲ್ಪತ್ರೆದು ಹಾಗೆಯೇ ತಾಲಿ ಪೂಜೆ ಮಾಡೋಕ್ಕೆ ಅಂತ ಪೂಜೆ ಮಾಡಿಸ್ತಾಯಿದ್ರು. ಏನೇನೋ ಮಂತ್ರಗಳು ಕೂಡ ಹೇಳಿಸ್ತಾಯಿದ್ರು. ಅದು ಮಾಂಗಲ್ಯ ಹುಡುಗ ಹುಡುಗಿ ಇಬ್ಬರು ಪೂಜೆ ಮಾಡಿ, ಆಮೇಲೆ 5 ಜನ ಮುತ್ತೈದೆಯರು ಕೂಡ ಪೂಜೆ ಮಾಡಿಸ್ತಾರೆ. ಆಮೇಲೆ 5 ಅದು ಬೇಗ ಲೇಟಾಗಿಬಿಡುತ್ತೆ ಅಂತ ಹೇಳಿ ಒಬ್ಬರೇ ಕೈ ಹಿಡ್ಕೊಂಡಿದ್ರು, ಇನ್ನು 4 ಜನ ಒಟ್ಟಿಗೆ ಕೈ ಹಿಡ್ಕೊಂಡಿದ್ರು. ಮಾಂಗಲ್ಯ ಧಾರಣೆ ಮಾಡೋಕ್ಕೆ ಎಲ್ಲ ಮಂತ್ರಗಳನ್ನ ಹೇಳ್ಕೊಂಡು ಐನೋರು ಇನ್ನು ಸ್ಟಾರ್ಟ್ ಮಾಡ್ತಿದ್ರು. ಸೊ ತಾಲಿ ಕಟ್ಟಿ ಆಯಿತು. ತಾಲಿ ಕಟ್ಟಾದಮೇಲೆ ಹುಡುಗ ಹುಡುಗಿಗೆ ಈ ಥರ ಹಾಲು ನೀರು ಚೇರ್ ಮೇಲಿಟ್ಟು ಈ ಥರ ಸುಮಾರು ಜನ, ಅಂದರೆ ನಮ್ಮ ರಿಲೇಟಿವ್ಸ್ ಎಲ್ಲ ಆ ಥರ ಬಂದು ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡ್ತಾರೆ. ಧಾರೆ ಎಲ್ಲ ಮುಗಿಸಿ ಹಾಲು ನೀರೆಲ್ಲ ಹಾಕಿ ನನ್ನ ಮಗಳು ಅಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ಮೇಲೆ ಬರೋಣ ಅಂತ ನಾನು, ರಾಜು, ದಿವ್ಯಾ ಬಂದ್ವಿ. ಚೌಟ್ರಿ ಮಾತ್ರ ತುಂಬ ಸಖತ್ತಾಗಿತ್ತು. ಅವಳು ಏನು ನನ್ನ ಮಗಳು ಕಯ್ಯ ಕಯ್ಯ ಅಂತ ಅಳ್ತಾನೆ ಇದ್ಲು. ಸೊ ಅದಕ್ಕೋಸ್ಕರ ಮೇಲೆ ಟೆರೆಸ್ ಮೇಲೆ ಕರ್ಕೊಬಂದೆ. ಆಮೇಲೆ ಆರ್ಕೆಸ್ಟ್ರಾ ಎಲ್ಲ ಮಾಡ್ತಿದ್ರು. ಅದು ರಾಜ್ಕುಮಾರ್ ಸಾಂಗ್ಗಳು ಹೇಳ್ತಾಯಿದ್ರು, ಆಮೇಲೆ ಅಪ್ಪು ಸಾಂಗು ಕೂಡ ಹೇಳ್ತಾಯಿದ್ರು. ಓಲ್ಡ್ is gold ಅಂತ ಅದೇ ಚಂದ ಹೇಳಬೇಕು ಅಂದರೆ. ಆಮೇಲೆ ಎಲ್ಲ ಅವರು ರಿಸೆಪ್ಷನಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಆ ಥರ ವೀಡಿಯೋಸ್ನ ಮಾಡ್ತಾಯಿದ್ರು. ನಾವು ಎಲ್ಲ ಮುಗಿಸಿ ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ.
ಅಪ್ಪ, ಮಳೆ ಬರ್ತಿತ್ತು ಆಲೇ ನಮ್ಮೂರಿಗೆ ಬಂದ ತಕ್ಷಣ ಬಿಸಿಲು ಬಂತು. ಮಳೆ ಬಂದರೆ ಎಷ್ಟೋ ಸಮಾಧಾನ. ಪಾಪ ಹಸು ಕರುಗಳಿಗೆ ಮೇವೇ ಇಲ್ಲ. ನಮಗೆ ನೋಡಿ ಇಲ್ಲಿ ಶೆಕೆ ಶೆಕೆ. ಚಿನ್ನಮ್ಮ ನೋಡಿ ಇಲ್ಲಿ ಆಗಲೇ ಎಳಿತಾವಳೆ ನನ್ನ ಮಗಳು. ಸುಮ್ಮನೆ ಇರೋದೇ ಇಲ್ಲ. ಅಜ್ಜೆ ಬಂದ್ಬಿಟ್ಟು ಯಪ್ಪ ಸಾಕು ಸಾಕಾಗೋಯ್ತು. ಶೆಕೆಲಿ ರೆಡಿ ಆಗೋದು ಅಲ್ಲ, ಓಡಾಡೋಕ್ಕಂತೂ ಆಗೋದೇ ಇಲ್ಲ ಈ ಶೆಕೆಲಿ. ಯಪ್ಪ, ಅಂತೂ ಇಂತೂ ಮದುವೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ ಆಗಲೇ ಅವಳ್ದು ಇನ್ನು ಹಿಡಿಯೋದೇ ಕೆಲಸ ಅವಳನ್ನ. ಚಿನ್ನಮ್ಮ ಇಲ್ವಾ ಇಲ್ಲಿಮ್ಮ. ಹಾಂ, ಆಗಲೇ ಹೋದ್ಲು ಆಟಾಡೋಕ್ಕೆ. ನಮ್ಮ ದಿವ್ಯಾ ಬೀಗ ತೆಗೆದ್ಲು. ನಮ್ಮ ರಾಜವರು ನೋಡಿ ಇಲ್ಲಿ ಚೇಷ್ಟೆ. ದಿವ್ಯಾ ಮನೆಗೆ ಹೊರಡ್ತಾವಳೆ, ರಮ್ಮ ಬೈತಾರೆ ಅಂತ. ಅವರು ಶೂ ತೊಳೆದಿಟ್ಟಿದ್ರು, ಅದನ್ನು ತೆಗ್ದಿಡ್ತಿದ್ದಾರೆ. ಏನ್ರಿ?
ನೆಕ್ಸ್ಟ್ ನಾನು ಲವರ್ ಮದುವೆಗೆ ಹೋಗ್ಬೇಕು.
ನೇನು ಅಯ್ಯಪ್ಪ, ಮಳೆ ಇಲ್ಲದೆ ಪಾಪ ಹಸು ಕರುಗಳಿಗೆ, ಮನುಷ್ಯರಿಗಂತೂ ತುಂಬ ಸೆಕೆ ತಡೆಯೋಕ್ಕಾಗದೆ ಯಪ್ಪ ಎಲ್ಲ ಸೆಕೆ ಸೆಕೆ ಅಂದ್ಕೊಂಡು ಯಾವ ಮರದ ಕೆಳಗಡೆ ಕುತ್ಕೊಳ್ಳೋಣ ಅಂತಿದ್ರು. ಮಳೆ ಬರ್ತಿದೆ, ತುಂಬ ಏನೋ ಒಂಥರ ಖುಷಿ ಆಯಿತು. ದನ ಕರುಗಳಿಗೆ ಎಷ್ಟೋ ಮೇವು ಬರುತ್ತೆ ಇವಾಗ. ಪಾಪ ನಾವಾದರೆ ಅನ್ನ ಅದು ಇದು ಏನಾದರೂ ತಿಂತಾ ಇರ್ತೀವಿ, ಆದರೆ ಹಸುಗಳಿಗೆ ಪಾಪ ನೆಲ್ಲುಲ್ಲು ಸುಮಾರು ತಿಂಗಳಿಂದನೂ ಬರೀ ನೆಲ್ಲುಲ್ಲು ಒಂದು 6-7 ತಿಂಗಳು 8 ತಿಂಗಳಿಂದನೂ ಮಳೆ ಇಲ್ಲದೆ ಪಾಪ ನೆಲ್ಲುಲ್ಲೇ ತಿನ್ಕೊಬಂದ್ಬಿಟ್ಟೈತೆ ಕರು ಹಸುಗಳೆಲ್ಲ. ಇವಾಗ ಮಳೆ ಬಂದಿರೋದ್ರಿಂದ ಏನೋ ಒಂಥರ ಖುಷಿ ಆಯಿತು. ಬೆಳಿಗ್ಗೆ ಟೈಮ್ ಏನೋ ಮದುವೆ ಟೈಮಲ್ಲೇನೋ ಮಳೆ ಬರಲಿಲ್ಲ, ಇವಾಗ ಬರ್ತಿದೆ. ಸೊ ಸುಮಾರಾಗಿ ಸುಮಾರಾಗಿ ಬರ್ತಿದೆ ಮಳೆ. ಫಂಕ್ಷನ್ ಏನೋ ಮುಗೀತು. ಇವಾಗ ಲಾಟ್ ಲಾಟ್ ಬಟ್ಟೆ ಬಿದ್ದೈತೆ, ಅದನ್ನು ವಾಶ್ ಮಾಡಬೇಕು, ನಾಳೆ ಮಾಡೋಣ ಅಂತೇಳಿ. ತುಂಬ ತಲೆನೋಯ್ತಿತ್ತು. ಹಾಗೆ ಟೀ ಕಾಯಿಸ್ಕೊಂಡು ಕುಡಿದು ಚಳಿಗೊತ್ಕೊಂಡು ಬಜ್ಜಿ ತಿನ್ಕೊಂಡು ನಾಳೆಗೆ ಹೋಗೋದ್ರಾಯ್ತು ಅಂತ ಬಟ್ಟೆಯನ್ನು ವಾಶ್ ಮಾಡಿಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.